ಸ್ವಲ್ಪ ಕಾಣಿಸಿದ್ರು ಸಾಕು, ನಾವು ಮೈಸೂರಿಗೆ ಬಂದ್ವಿ, ನಮ್ಮೂರು ಸೇರಿದ್ವಿ ಅನ್ನೋದು ನಮ್ಗೆ ಬರುತ್ತೆ. ಅದೇ ರೀತಿ ನಮ್ಮ ರಾಮ ಮಂದಿರಕ್ಕೆ ಯಾವುದೇ ನಾವು ಭಾಷ್ಯಂ ಸ್ವಾಮೀಜಿ ಅವ್ರು ಇರ್ಬೋದು, ನಮ್ಮ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಅವ್ರು ಇರ್ಬೋದು, ಅವ್ರನ್ನೆಲ್ಲ ಕರೆಸಿದಾಗ ಅವ್ರು ಫಸ್ಟ್ ಕಣ್ಣಾಡ್ಸೋದೇ ಈ ಶಂಕುಚಕ್ರ ನಾಮ ನೋಡಿದ ತಕ್ಷಣ ಅವ್ರಿಗೆ ಒಂದು ಮೈಯಲ್ಲಿ ಒಂದು ರೋಮಾಂಚನ, ಒಂದು ಪುಳಕ ಆಗುತ್ತೆ. ಅದು ಹೇಳ್ಬೇಕು ಅಂತಂದ್ರೆ ಅದನ್ನು ಬರೆದು ಈ ವರ್ಷಕ್ಕೆ 25 ವರ್ಷ ಆಯ್ತು. ಈ ಮೇ 1ಗೆ ನೋಡಿ, ಅಲ್ಲೇ ಡೇಟ್ ಕೂಡ ಮೆನ್ಷನ್ ಮಾಡಿದೀವಿ. 1ನೇ ತಾರೀಕು ಮೇ 2000 ಇಸ್ವಿಯಲ್ಲಿ ಈ ಎರಡು ದೀಪವನ್ನ ಮತ್ತೆ ಈ ಶಂಕು ಚಕ್ರ ನಾಮ ಗರುಡ ಆಂಜನೇಯನನ್ನ ಅವ್ರು ಬಿಡಿಸಿದ್ರು. ಯಾವುದೇ ಟಚ್ ಅಪ್ ಮಾಡಿಲ್ಲ, ಮೂಲವಾಗಿ ಹೇಗ್ ಬರ್ದಿದ್ರು ಅದೇ ರೀತಿ ಇದೆ. ನನ್ಗೆ ನಮ್ಮ ತಂದೆ ಹೇಳ್ತಾ ಇದ್ದಿದ್ದು ಮಾತು ನೆನಪಿದೆ. ಅವ್ರು ನಮ್ಮ ತಂದೆಯವ್ರ ಹತ್ರ ಅವ್ರು ಹೇಳ್ತಿದ್ರಂತೆ, ನೋಡಿ ದಸರಾ ಇದು ಎಷ್ಟು ವರ್ಷ ಆದ್ರೂ ಹಂಗೆ ಇರುತ್ತೆ, ನಾನು ಮಂಕಾಗಕ್ ಬಿಡಲ್ಲ, ಅದು ಹಂಗೆ ಆ ತರ ನಾನು ಯೂಸ್ ಪದಾರ್ಥಗಳನ್ನ ಬಳಸಿ ಮಾಡಿದ್ದೀನಿ. ಜೊತೆಗೆ ನೆಲದ ಗುಣ, ಸ್ಥಳ ಪುರಾಣ ಅಂತ ಹೇಳ್ತೀವಿ. ನಮ್ಗೆ ಇತಿಹಾಸ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಅವರಿಗೂ ಅವರ ಕುಟುಂಬಕ್ಕೂ ಒಂದು ಏಳಿಗೆಯನ್ನ ಶ್ರೀರಾಮಚಂದ್ರ ಕೊಡಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಗೌರವವನ್ನ ಸಮರ್ಪಿಸ್ತಾ ಇದ್ದೇನೆ. ಅವ್ರು ಹೇಳ್ತಾರೆ, ರಾಮ ಮಂದಿರ ಒಂದು ಎನರ್ಜಿ ಬೂಸ್ಟರ್ ಇರೋ ತರ, ನಾವು ಇಲ್ಲಿ ಬಂದು ಒಂದು ವರ್ಷಕ್ಕೊಮ್ಮೆ ರೀಚಾರ್ಜ್ ಆಗಿ ಹೋಗ್ತೀವಿ ಅಂತ ಅವರು ಪ್ರತಿ ಸರಿ ನಮ್ಮ ಅರಮನೆಯ ಎಲ್ಲ ಕಲಾವಿದರು ಹೇಳ್ತಾರೆ. ಅವರು ನಮ್ಮ ರಾಮ ಮಂದಿರದ ಮೇಲೆ ಅವರು ಇಟ್ಟಿರುವಂತ ಒಂದು ಅಭಿಮಾನ ಅದು ಸಲ್ಲಿಸ್ತಾ ಇದ್ದಾರೆ. ಹೆಚ್ಚಿನದನ್ನು ಸಾಧಿಸಲಿ, ಅವರ ಕೀರ್ತಿ ಬೆಳಗಲಿ ನಾಡಿನಾದ್ಯಂತ ಎಂದು ಹಾರೈಸುತ್ತಾ ಈ ಒಂದು ದೇವತಾ ಪ್ರಸಾದವನ್ನ ನೀಡ್ತಾ ಇದ್ದೇವೆ. ನಿವೃತ್ತ ಬ್ಯಾಂಡ್ ಮಾಸ್ಟರು ನಮ್ಮ ಈ ರಾಮ ಮಂದಿರಕ್ಕೆ ಅವರು ಸಹ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರಿಗೂ ಅವರ ಕುಟುಂಬ ರಾಮೂರವರ ಸುಪುತ್ರರು, ಅವರಿಗೂ ಭಗವಂತ ತನ್ನ ಅನುಗ್ರಹವನ್ನು ನೀಡಲಿ ಎಂದು ಪ್ರಾರ್ಥಿಸಿ. ಬೆಟ್ಟದ ರಥೋತ್ಸವ ಇರ್ಬೋದು, ದಸರಾ ಇರ್ಬೋದು, ಮೈಸೂರು ಸಂಸ್ಥಾನದ ಅರಸರು ಸ್ಥಾಪಿಸಿದಂತಹ ಎಲ್ಲ ಕಲಾವಿದರಿಗೂ ಭಗವಂತನ ಕೃಪೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತು ನಾಳೆಯ ದಿನ ನಾಡಿನ ಹೆಸರಾಂತ ಸಂಗೀತ ವಿದ್ವಾನ್, ಹರಿಕಥಾ ವಿದ್ವಾನ್, ಭಾನುವಾರ 20ನೇ ತಾರೀಕು ಬೆಳಿಗ್ಗೆ.
ಹಿಂದೆ
ತುಂಬ thank you.
ಇದೇ ಥರ ವರ್ಷ ವರ್ಷ ಮಾಡ್ತಾನೆ ಏನಾರ ಒಂದು ಯಾವಾಗಲೂ ಯುನೀಕ್ ಆಗಿರುತ್ತೆ ಹಂಗೆ.
ಈ ಸಂಗೀತ ಕಲಾವಿದರು ಯಾರೂ ಸಹ ನನಗೆ ಆಸಕ್ತಿ ತೋರ್ತಾ ಇಲ್ಲ, ಅದೇ ಬೇಜಾರು. ಎಷ್ಟು ಕಲಾವಿದರನ್ನ ಇಲ್ಲಿ ತಯಾರು ಮಾಡಿದ್ದಾರೆ, ಆ ಥರ ನೀವು ಸಹ ಒಂದು ಕಲೆಯಲ್ಲಿ ಬರಬೇಕು, ಪರಂಪರೆ ಮಕ್ಕಳು ಬೆಳೆಸ್ಬೇಕು ನೀವು, ಆಗಲೇ ಅದು ಸಾರ್ಥಕತೆ ಆಗುತ್ತೆ. ನಿಮ್ಮ ಮಕ್ಕಳು ಸಹ ಈ ನೆಕ್ಸ್ಟ್ ಜನ್ರೇಷನಲ್ಲಿ ಆ ಥರ ಬೆಳಿಬೇಕು ಅವರು. ನೀವೆಲ್ಲ ಆ ಥರ ಅದ್ರ ತಂದೆ ತಾಯಿಗಳ ಪಾತ್ರ ಬಹಳ ಮುಖ್ಯ. ಮಕ್ಕಳು.
अयोध्या श्री रामचंद्र महाराज की, बोलो श्री बालरामचंद्र महाराज की, बोलो सीता माता की।
ಸಮಯ ಸೂತ್ರ ಖಾಸಗಿ ಯೂಟ್ಯೂಬ್ ಚಾನೆಲ್ನ ಶ್ರೀಮತಿ ಮಂಜುಳಾರವರು ಅವರು ನಮ್ಮ ರಾಮ ಮಂದಿರದ ಈ ಒಂದು ಏನು ಕಾರ್ಯಕ್ರಮಗಳನ್ನು ನಡೀತಾ ಇದೆ ಅದನ್ನೆಲ್ಲ ತಮ್ಮ ಒಂದು ಕ್ಯಾಮೆರಾದಲ್ಲಿ ಸೆರೆ ಹಿಡಿದು ತಮ್ಮ ಯೂಟ್ಯೂಬ್ ಚಾನೆಲ್ ಸಮಯ ಸೂತ್ರದ. ಶ್ರೀ ಬಾಲರಾಮಚಂದ್ರ ಮಂದಿರ, ಅಶೋಕ ರಸ್ತೆ, 5ನೇ ಕ್ರಾಸ್, ಮೈಸೂರು. ಕಳೆದ 62 ವರ್ಷಗಳಿಂದ ನಾವು ನಮ್ಮ ಈ ರಾಮ ಮಂದಿರದಲ್ಲಿ ರಾಮೋತ್ಸವ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಬರೀ ರಾಮೋತ್ಸವವಷ್ಟೇ ಅಲ್ಲ, ನಾವು ಹನುಮ ಜಯಂತಿ ಕಾರ್ಯಕ್ರಮ, ಧನುರ್ಮಾಸದ ಪೂಜೋತ್ಸವ ಮತ್ತು ಕಾರ್ತಿಕ ಮಾಸದ ದೀಪೋತ್ಸವ, ಈ ಥರ ಎಲ್ಲ ಆಚರಣೆಗಳನ್ನು ನಮ್ಮ ರಾಮ ಮಂದಿರದಲ್ಲಿ ಕಳೆದ 62 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಕಳೆದ ನಿನ್ನೆಯಿಂದ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭಗೊಂಡಿದೆ. ಸೋಮವಾರದವರೆಗೆ ಪ್ರತಿದಿನ ಸಂಜೆ 6 ಗಂಟೆಗೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ಬರುತ್ತದೆ. ಈ ದಿನದ ಸಂಗೀತ ಕಾರ್ಯಕ್ರಮ ಅರಮನೆ ವಾದ್ಯಗೋಷ್ಠಿಯ ನಿವೃತ್ತ ಬ್ಯಾಂಡ್ ಮಾಸ್ಟರ್ ಆದಂತಹ ಸಂಗೀತ ವಿದ್ವಾನ್ ಆರ್ ಮೋಹನ್ ಮತ್ತು ವೃಂದದವರು ಅಮೋಘವಾದ ಒಂದು ಕ್ಲಾರಿಯೋನೆಟ್ ಕಚೇರಿಯನ್ನು ನಡೆಸ್ಕೊಡ್ತಾ ಇದ್ದಾರೆ. ಭಾನುವಾರ ಬೆಳಗ್ಗೆ ಶ್ರೀ ರಾಮದೇವರಿಗೆ ಸಾಮ್ರಾಜ್ಯ ಪಟ್ಟಾಭಿಷೇಕ, ಹನುಮಂತೋತ್ಸವ, ಮಧ್ಯಾಹ್ನ ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗ, ಸಂಜೆ ಮಕ್ಕಳಿಂದ ಹಾಗೂ ಮಹಿಳೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಬರುತ್ತದೆ. ಸೋಮವಾರ ಶ್ರೀರಾಮದೇವರಿಗೆ ಶಯನೋತ್ಸವದ ಕಾರ್ಯಕ್ರಮ, ಉಯ್ಯಾಲೋತ್ಸವದ ಕಾರ್ಯಕ್ರಮ ಹಾಗೂ ಆ ದಿನ ಭಜನೆ ಕಾರ್ಯಕ್ರಮ ನಡೆದು ಬರುತ್ತದೆ. ಎಲ್ಲ ಕಾರ್ಯಕ್ರಮಗಳಿಗೂ ಸಹ ನಮ್ಮ ಆಸ್ತಿಕ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಈ ರಾಮೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಬಲಿಜ ಈ ಶ್ರೀ ಬಾಲರಾಮಚಂದ್ರ ಮಂದಿರವು ಪುಟ್ಟ ರಾಮಂದಿರ ಆದ್ರೇನು ಸುಮಾರು 62 ವರ್ಷಗಳಿಂದನೂ ಇಲ್ಲಿ ಒಳ್ಳೊಳ್ಳೆ ದೊಡ್ಡ ಹಿರಿಯ ಮಠಾಧೀಶರಿಂದ ಹಿಡಿದು ದೊಡ್ಡ ಸಂಗೀತ ವಿದ್ವಾಂಸರು ಬದ್ರಗಿಜ ಅಚ್ಯುತದಾಸರು ಹಾಗೂ ಗುರುರಾಜ ನಾಯ್ಡು ಅವರು ಮುಂತಾದ ದೊಡ್ಡ ದೊಡ್ಡ ಸಂಗೀತಗಾರರು ಹಾಗೂ ದೊಡ್ಡ ದೊಡ್ಡ ಕೀರ್ತನಕಾರರು, ಆಮೇಲೆ ಈ ನಮ್ಮ ಡಾಕ್ಟರ್ ಬಿ ದೇವೇಂದ್ರಪ್ಪನವರಂಥ ಹಿರಿಯ ಸಂಗೀತ ವಿದ್ವಾಂಸರುಗಳೆಲ್ಲ ಬಂದು ಈ ಕಾರ್ಯ ಇಲ್ಲಿ ನಮ್ಮ ರಾಮ ಮಂದಿರದಲ್ಲಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ಬರೀ ಹರಿಕತೆ ಸಂಗೀತ ಅಲ್ಲದೆ ಭರತನಾಟ್ಯ, ಸುಗಮ ಸಂಗೀತ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳು ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ನಮ್ಮ ಜನಾಂಗದವರು ಹಾಗೂ ಸ್ವಲ್ಪ ಮೊಹಲ್ಲ ನಿವಾಸಿಗಳು ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಭಕ್ತಾದಿಗಳು ಬಂದು ಈ ಬಾಲರಾಮಂದಿರ ಇನ್ನೂ ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಇದನ್ನು ನಾವು ಕಟ್ಟಡ ರೂಪದಲ್ಲಿ ಮಾಡಬೇಕು ಅನ್ನೋ ಮುಂದಿನ ಇದೆಲ್ಲ ಕಾರ್ಯಕ್ರಮಗಳು ಇಟ್ಕೊಂಡಿದ್ವಿ. ಅದಕ್ಕೆಲ್ಲರ ಸಹಕಾರವನ್ನು ಕೋರ್ತಾ
ಇಲ್ಲಿ ಕಂಟಿನ್ಯೂಯಸ್ ಆಗಿ ರಾಮೋತ್ಸವ, ಹನುಮಂತೋತ್ಸವ ಮತ್ತು ಭಾಳಷ್ಟು ಕಾರ್ಯಕ್ರಮಗಳು ಎಲ್ಲ ನಡೀತಾ ಬರ್ತಾ ಇದೆ. ಕೇಳ್ಕೊಳ್ಳೋದೇನು ಅಂದರೆ, ಇಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾದಂಥ ರಾಮಂದಿರ ಕಟ್ಟಬೇಕು. ಅದಕ್ಕೆ ನೀವೆಲ್ಲರೂ ಸಹಕಾರ, ತನು ಮನ ಧನದಿಂದ ಸಹಕಾರ ಮಾಡಬೇಕು. ಆಲ್ರೆಡಿ ನಮ್ಮ ಸಮುದಾಯದ ಎಲ್ಲ ಜನಗಳು ನಮಗೆ ಸಹಕಾರ ಕೊಟ್ಟು ಪ್ರೋಗ್ರಾಮ್ನ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅದೇ ರೀತಿ ಒಂದು ದೊಡ್ಡ ಕಟ್ಟಡನೂ ಚೆನ್ನಾಗಿ ನಡಿಬೇಕು. ಆ ರೀತಿ ಆಗಬೇಕು ಅಂತ ಕೇಳ್ಕೊ.
ನಮಸ್ಕಾರ, ನನ್ನ ಹೆಸರು ಹರ್ಷ. ನಾನು ಈ ರಾಮ ಮಂದಿರದ ಟ್ರಸ್ಟ್ನ ಕಾರ್ಯದರ್ಶಿ. ಈಗ ಎಲ್ಲರೂ ಹೇಳಿದ್ದೆ ನಾನು ಹೇಳ್ತಾ ಇದ್ದೀನಿ. ಈ ರಾಮ ಮಂದಿರ ತುಂಬ ಹಳೆಯದು, 1964ರಲ್ಲಿ ಸ್ಥಾಪನೆ ಆಗಿರೋದು. ಇಲ್ಲಿ ಸುಮಾರು ಹೆಸರಾಂತ ಕಲಾವಿದರು, ಹೆಸರಾಂತ ವಿದ್ವಾಂಸರೆಲ್ಲ ಬಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗಿದ್ದಾರೆ. ಈ ರಾಮೋತ್ಸವವನ್ನು ಸುಮಾರು ಜನ ಇಲ್ಲಿ ನಡೆಸ್ಕೊಂಡು ಬರ್ತಾಯಿದ್ರು. ಅದರಲ್ಲಿ ಈಗ ನಮ್ಮ ಸೂರ್ಯನಾರಾಯಣ ದಾಸ್ರವರು ಸುಮಾರು ವರ್ಷ ನಡೆಸ್ಕೊಂಬಂದರು. ಅದಾದಮೇಲೆ ನಾವು ಟ್ರಸ್ಟ್ ಮಾಡಿ ಈಗ ನಾವೆಲ್ಲ ಒಂದು ಯುವ ಪೀಳಿಗೆ ಏನಿದೆ ಅದು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ರಾಮಮಂದಿರದ ಕಟ್ಟಡ ಕಟ್ಟಬೇಕು ಅಂತ ನಮ್ಮ ಯೋಜನೆ ಇದೆ, ಮತ್ತು ಅದು ನಮ್ಮ ಗುರಿ ಅದು. ಅದನ್ನು ಈಗ ಅದನ್ನು ಮಾಡ್ಬೇಕಾದ್ರೆ ನಮ್ಮ ಬಲಿಜ ಬಾಂಧವರೆಲ್ಲ ಅದಕ್ಕೆ ಸಹಾಯ ಮಾಡಿ ಇಲ್ಲಿ ಒಂದು ಕಟ್ಟಡ ಕಟ್ಟೋಕ್ಕೆ ಒಂದು ಸಹಾಯ ಮಾಡಬೇಕು ಅಂತ ನಾನು ಈ ಮೂಲಕ ನಾನು ಕೇಳ್ಕೊಳ್ತೀನಿ.